ಜಾತಿ ಜನಗಣತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಆನೇಕಲ್ ಶಾಸಕರಾದ ಬಿ.ಶಿವಣ್ಣ. ಆನೇಕಲ್ ಪಟ್ಟಣದಲ್ಲಿ ಆನೇಕಲ್ ಆಡಳಿತ ಮಂಡಳಿಯ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಶಾಸಕರಾದ ಬಿ.ಶಿವಣ್ಣನವರ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಶಿವಪ್ಪ ಲಮಾಣಿ ಅವರ ನೇತೃತ್ವದಲ್ಲಿ ಜಾತಿ ಜನಗಣತಿ ಕಾರ್ಯಕ್ರಮಕ್ಕೆ ಗಾಂಧಿ ಪ್ರತಿಮೆ ಬಳಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಇನ್ನು ಶಾಸಕ ಶಿವಣ್ಣನವರು ಅಧಿಕಾರಿಗಳಿಗೆ ಜನಗಣತಿ ಮಾಡುವ ವೇಳೆ ಸಾರ್ವಜನಿಕರ ಬಳಿ ಸೌಜನ್ಯದಿಂದ ನಡೆದುಕೊಳ್ಳಿ, ಯಾವುದೇ ಸಮಸ್ಯೆಗಳು ಇದ್ದರೆ ನಿಮ್ಮ ಹಿರಿಯ ಅಧಿಕಾರಿಗಳ ಬಳಿ ಮಾರ್ಗದರ್ಶನ ಪಡೆದುಕೊಳ್ಳಿ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಶಾಸಕರಾದ ಬಿ.ಶಿವಣ್ಣ, ತಾಲೂಕು ದಂಡಾಧಿಕಾರಿಗಳಾದ ಶಿವಪ್ಪ ಲಂಬಾಣಿ, ಪುರಸಭೆಯ ಮುಖ್ಯ ಅಧಿಕಾರಿ ಕುಮಾರ್, ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಸಿರಸ್ತೇದಾರ್ ಚಂದ್ರಶೇಖರ್, ಕಂದಾಯ ಇಲಾಖೆಯ ಅಧಿಕಾರಿಗಳು, ಚುನಾವಣಾ ಇಲಾಖೆಯ ಅಧಿಕಾರಿಗಳು, ಪುರಸಭೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ಇಂಟೀರಿಯರ್ ಎಲ್ಲ ರೋಡ್ಗಳು, ಎಲ್ಲ ವಾರ್ಡ್ಗಳನ್ನು ಎಲ್ಲ ಕಡೆ.
ನಾವಿಲ್ಲಿ ಟೀಚರು, ಇದು ಹಿಂದುಳಿದ ನಾವು ಟೀಚರು. ಇಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ನಾವು ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದ್ದೀವಿ. ನಮಗೆ ನಿಮ್ಮ ಮನೆಯಿಂದ ಮಾಹಿತಿಯನ್ನು ತಗೋಬೇಕಾಗಿದೆ. ಅದಕ್ಕೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? ಎಷ್ಟು ಜನ ಇದ್ದಾರೆ ಮನೆಯಲ್ಲಿ? ಎಷ್ಟು ಜನ? ಏಳು ಮೆಂಬರ್. ಇರಲಿ, ನಿಮ್ಮ ಮನೇಲಿ ಮುಖ್ಯಸ್ಥರು ಯಾರು? ಯಜಮಾನ್ರು ಯಾರು? ಅತ್ತೆಯವರು. ಅವ್ರ ಹೆಸರು, ನಿಮ್ಮ ಹೆಸರೇನು? ಭಾರತಿ.
ನೀಟಾಗಿ ಡೀಟೇಲ್ಸ್.
ಭಾರತಿ ಅಂತ. ನಿಮ್ಮ ತಂದೆ ಹೆಸರೇನು? ಹಾಂ, ವೆಂಕಟದಾಸ್. ಅವರು ಓದಿದಾರಾ? ಹ್ಞೂ, ಆಯ್ತು. ಅವರು ಮುಂಚೆ ಓದಿದ್ರಾ? ಓದಿಲ್ಲ. ಅವರು ಇದೇ ಜಿಲ್ಲೆಯವರ ಅಥವಾ ಬೇರೆ ಕಡೆಯಿಂದ ಬಂದು ಇಲ್ಲಿ ವಾಸ ಆಗಿದ್ದೀರಾ? ತಮಿಳ್ನಾಡು, ಬೇರೆ ರಾಜ್ಯದಿಂದ ಬಂದಿದ್ದಾರೆ. Okay.
High school, college, P U C ಏನಾದ್ರು ಓದಿದಾರ ಅವರು?
ಅವ್ರು ಏನು ಉದ್ಯೋಗ ಮಾಡ್ತಾ ಇದ್ರು?
ಪಾಲಿಟಿಕ್ಸ್ ಪ್ರೆಸಿಡೆಂಟ್ ಅವರು ಊರಿಗೆ, ವಿಲೇಜ್ಗೆ.
ಈಗ ನಿಮ್ಮ ಯಜಮಾನ್ರ ತಾತಂದ್ರೆಲ್ಲ ಏನ್ ಮೂಲ ಕೆಲಸ ಏನ್ ಮಾಡ್ತಾ ಇದ್ರು?
ಇಲ್ಲಿ ಅವರು
ಪೂರ್ತಿ ನಿಮ್ಮ
ಇಲ್ಲಿ ಡ್ರೈವರ್ ಆಗಿದ್ರು.
ನಿಧಾನಕ್ಕೆ ಕೇಳ್ರಿ, ಕ್ಲೀನಾಗಿ ಕೇಳಪ್ಪ.
ಡ್ರೈವರ್ ಆಗಿದ್ರು.
ಸರ್ಕಾರಿಗ, ಪ್ರೈವೇಟಿಗ?
ಸರ್ಕಾರಿಯಲ್ಲೇ. ಆಮೇಲೆ ಅವ್ರ ಮಗ ಬಂದು ಮೂರ್ತಿ ಅಂತ, ಅವರು ಕೂಡ ಇಲ್ಲೇ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ, ನೌಕರರಾಗಿ, K S R T C.
ನಿಮ್ಮ ಹೆಸರು ಭಾರತಿ. ನೀವೇನು ಓದಿದ್ದೀರಾ? ಎಸ್ ಎಲ್ ಸಿ ಕಂಪ್ಲೀಟ್ ಆಗಿದೆಯಾ? ನೀವೇನು ಕೆಲಸ ಮಾಡ್ತಾ ಇದ್ದೀರಾ?
House wife.
House
Next ready ಮಾಡ್ಬಿಡು ಅಂತ ಹೇಳಿ ಹೇಳಿ ಲಾಯರ್.
ಸುಜಾತ ಏನಾಗಬೇಕು? ಸೊಸೆ. ಅವ್ರು ನೀವೇನು ಓದಿದ್ದೀರಾ ಸುಜಾತ? ಸೆಕೆಂಡ್ ಇಯರ್. ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ? House wife. ಮಕ್ಕಳು ಎಷ್ಟು ಜನ? ಅವನೇನು ಓದ್ತಾ ಇದ್ದಾನೆ?
ಒಂದು ಆಧಾರ್ ಕಾರ್ಡ್ ಇದೆಯಾ? ಮುಖ್ಯಮಂತ್ರಿಗಳು ಅಂದ್ರೆ ಸರ್ಕಾರದ ಲೆವೆಲಲ್ಲಿ ಗೊತ್ತಾಗುತ್ತೆ. ಅದರಿಂದ ನಮ್ಮ ಮು- ಮುಂದಿನ ಜನರೇಷನ್ಗೆ ಅವ್ರಿಗೆ ಏನೇನು ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂಥ ತೀರ್ಮಾನಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ನಮ್ಗೆ ಒಂದು ಅರ್ಧ ಗಂಟೆ ನೀವು ಸಮಯ ಕೊಟ್ಟರೆ ನಾ ಈ ಒಂದು ಸರ್ವೆಯನ್ನು ಕಂಪ್ಲೀಟ್ ಮಾಡ್ತೀನಿ.
ಬರ್ತದೆ.
Thank you.
Okay.
ಸರಿಯಮ್ಮ, ಎಲ್ಲ ಹೇಳ್ರಿ ಡೀಟೇಲ್ಸ್ ಎಲ್ಲ, ಅದೇನು ಕೇಳ್ತಾರಲ್ಲ ನಿಮಗೆ ಒಳ್ಳೇದು. ಈ ಇವತ್ತಿಂದ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಸಮಿ ಶೈಕ್ಷಣಿಕ ಸಮೀಕ್ಷೆ ನಮ್ಮ ತಾಲೂಕಿನಲ್ಲಿ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಆಂದೋಲನದಲ್ಲಿ ಭಾಗವಹಿಸಬೇಕು. ಮತ್ತು ಅದರಲ್ಲಿ ಸಾವಿರದ ನೂರ ಅರವತ್ತೆರಡು ಬ್ಲಾಕ್ಗಳು ಮತ್ತು ಗಣಿತಿದಾರರು ಒಟ್ಟು ಎರಡು ಸಾ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕುಟುಂಬಗಳು, ಇಷ್ಟನ್ನು ಕೂಡ ಇವತ್ತು ಸಮೀಕ್ಷೆ ಮಾಡಲಿಕ್ಕೆ ಎಲ್ಲ ಪ್ರತಿ ಪ್ರತಿ ಮನೆಗಳು ಕೂಡ ಎಲ್ಲರೂ ಕೂಡ ಬರ್ತಾರೆ. ಸಾವಿರದ ನೂರ ಅರವತ್ತೆರಡು ಬ್ಲಾಕ್ನವರು ಕೂಡ ಅವರವ್ರ ಬ್ಲಾಕ್ಗಳಿಗೆ ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇದ್ದು ತಮ್ಮ ಏನು ಫಾರ್ಮೇಟ್ ಇದೆ ಅದನ್ನು ಸಂಪೂರ್ಣವಾಗಿ ಫಿಲಪ್ ಮಾಡಿ ನಿಮ್ಮ ಒಂದು ನೋಂದಣಿಯನ್ನು ಮಾಡ್ಕೋಬೇಕು ಅಂತೇಳಿ ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಇವತ್ತಿನ ರಾಜ್ಯ ಸರ್ಕಾರ ಘನ ರಾಜ್ಯ ಸರ್ಕಾರ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿಯನ್ನು ಪ್ರಾರಂಭವಾಗಿದೆ. ನಮ್ಮ ಆನೇಕಲ್ ತಾಲೂಕದಲ್ಲಿಯೂ ಸಹ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಸಹ ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದಾರೆ. ಮನೆ ಮನೆ ಹೋಗಿ ಸಮೀಕ್ಷೆ ಕಾರ್ಯಕ್ರಮ ಕಾರ್ಯವನ್ನು ಪ್ರಾರಂಭವಾಗಿದೆ. ಸೊ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂಗೆ ನಾವು ಸರ್ವೆ ಮಾಡಲಿಕ್ಕೆ ಒಟ್ಟು ಒಂದು ಒಂದು ಸಾವಿರದ ಒಂದುನೂರ ಅರವತ್ತೆರಡು ಜನರನ್ನು ನೇಮಕ ಮಾಡಿದ್ದೀವಿ. ಒಟ್ಟು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕುಟುಂಬಗಳಿದ್ದಾವೆ. ಈ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಆನೇಕಲ್ ತಾಲೂಕಿನ ಸಮಸ್ತ ಎಲ್ಲ ಸಾರ್ವಜನಿಕರು ತಮ್ಮ ಮನೆಗೆ ನಮ್ಮ ಸಮೀಕ್ಷೆಯ ತಂಡವನ್ನು ಬಂದಾಕರ ಅವರ ಸರ್ಕಾರ ನಿಗದಿಪಡಿಸಿದಂಥ ಚೆಕ್ಲಿಸ್ಟ್ನಲ್ಲಿರುವಂಥ ಮಾಹಿತಿಯನ್ನು ಕೇಳ್ತಾರೆ. ದಯವಿಟ್ಟು ಎಲ್ಲರೂ ಆ ಮಾಹಿತಿಯನ್ನು ಅವರಿಗೆ ಪೂರೈಸಿದರೆ ಸರ್ಕಾರಕ್ಕೆ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಸಮುದಾಯದ ಕುಟುಂಬಗಳಿಗೆ ಯೋಜನೆ ನಿರೂಪಣೆ ಮಾಡಲು, ಶಿಕ್ಷಣವನ್ನು ನೀಡಲು, ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಕೊಡಲು ಸಹಕಾರವಾಗುತ್ತದೆ ಅಂತ ಹೇಳ್ತಾ ಆನೇಕಲ್ ತಾಲೂಕಿನ ಸಮಸ್ತ ಎಲ್ಲ ನಾಗರಿಕರಿಗೆ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ತಾಲೂಕು ಆಡಳಿತದ ಪರವಾಗಿ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಏನು ನಮ್ಮ ಕರ್ನಾಟಕದಲ್ಲಿ ಜಾತಿ ಗಣತಿ ಎಲ್ಲ ಕಡೆ ಏನು ಮಾಡ್ತಾಯಿದ್ದಾರೆ, ಅದೊಂದು ಒಳ್ಳೆಯ ವಿಚಾರ. ಏಕೆಂದರೆ ಅದರ ಭಾಗವಾಗಿ ಆನೇಕಲ್ ಶಾಸಕರು ಆನೇಕಲ್ ಪಟ್ಟಣದಲ್ಲಿ, ಅಂದರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆ ಭಾಗವಾಗಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ, ಏಕೆಂದರೆ ಈಗ ಸುಮ್ಮನೆ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಜನಗಣತಿ ಇದೆಲ್ಲ ಆಗಿದೆ, ಅದಾದ ನಂತರ ಎಲ್ಲೇ ಒಂದು ಸರ್ವೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಹಿಂದುಳಿದ ವರ್ಗ ಆಗ್ಬೋದು, ಎಸ್ ಸಿ ಎಸ್ ಟಿ ಆಗ್ಬೋದು, ಮತ್ತು ಜನರಲ್ ಆಗ್ಬೋದು, ಮತ್ತು ಈ ಥರ ಬಿ ಸಿ ಎಮ್ ಬಿ, ಈ ಥರ ಎಲ್ಲ ಇದಕ್ಕೂ ಏನಾದರೂ ಒಂದು ಅವರಿಗೆ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಆಗಬೇಕು. ಯಾವುದೇ ಒಂದು ವಸ್ತುವಾಗಲಿ ಆಗಬೇಕಂದ್ರೆ ಅದರ ಸರ್ವೆ ಪ್ರಕಾರ ನಮಗೆ ಒಂದು ಮಾಹಿತಿ ಇರಬೇಕು. ರಾಜ್ಯದಲ್ಲಿ ಯಾವ ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆಯಲ್ಲಿದೆ, ಆಮೇಲೆ ಯಾವ ಜಾತಿಯ ಮತ್ತು ಯಾವ ಧರ್ಮದ ಜನರು ಏನೇನು ಕ ಕೆಲಸ ಮಾಡ್ತಾಯಿದ್ದಾರೆ, ಅಥವಾ ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಮತ್ತು ಕಾಲೇಜ್ಗೆ ಹೋಗುವಂಥ ಶಾಲಾ ಮಕ್ಕಳು ಎಷ್ಟು ಜನ ಇದ್ದಾರೆ ಎಂದು ಒಂದು ಸರ್ವೆ ಆಗಬೇಕು ಅಂತ ಇದೊಂದು ಒಳ್ಳೆಯ ಕಾರ್ಯಕ್ರಮ. ರಾಜ್ಯದಲ್ಲಿ ಈ ಸರ್ವೆ ಆದರೆ ಮುಂದಿನ ದಿನಗಳಲ್ಲಿ ಒಂದು ಸಾಮಾಜಿಕವಾಗಿ ಎಲ್ಲ ಒಂದು ಇದರಲ್ಲಿ ಸಾರ್ವಜನಿಕರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ತಮ್ಮ ಮನೆ ಬಾಗಿಲಿಗೆ ಏನು ಬರ್ತಾರೆ ದಯವಿಟ್ಟು ಕರೆಕ್ಟಾಗಿ ಎಲ್ಲರೂ ಒಂದು ತಮ್ಮ ತಮ್ಮ ಜಾತಿ ಆಗ್ಬೋದು ಅದನ್ನೆಲ್ಲ ನಮೂದನೆ ಮಾಡಿ ತಾವು ಏನು ಕೆಲಸ ಕಾರ್ಯ ಮಾಡ್ತಾಯಿದ್ದೀರ ಅನ್ನೋದನ್ನು ನಮೂದನೆ ಮಾಡಿ ಮಾಡಬೇಕಾಗಿ ತಮ್ಮಲ್ಲೆಲ್ಲ ಕೋರ್ಕೊತೇನೆ. ನಮಸ್ಕಾರ.